ಆ ಧ್ವನಿಗೆ ಮಾರು ಹೋದವರೇ ಇಲ್ಲ. ಭಾಷೆ ಮೇಲಿನ ಹಿಡಿತ, ಆ ಭಾಷೆಗೆ ತಕ್ಕಂತ ಭಾವನೆ, ಅಚ್ಚ ಕನ್ನಡ, ಸ್ವಚ್ಛ ಶೈಲಿ, ಪ್ರತಿ ಅಕ್ಷರಗಳಿಗೂ ಜೀವ ತುಂಬುವ ಸ್ವರವದು. ಆದ್ರೆ ಆ ಮಾಧುರ್ಯ ಕಂಠಸಿರಿಗೆ ವಿರಾಮ ಬಿದ್ದಿದೆ. ಖ್ಯಾತ ನಿರೂಪಕಿ ಅಪರ್ಣಾ ಕೊನೆ ಉಸಿರೆಳೆದಿದ್ದಾರೆ. ಕನ್ನಡ ಕಸ್ತೂರಿಯನ್ನ ಉಣಬಡಿಸುತ್ತಿದ್ದ, ಎಲ್ಲರನ್ನೂ ನಕ್ಕು ನಲಿಸುತ್ತಿದ್ದ ಅಪರ್ಣರನ್ನ ಮಾರಕ ಕ್ಯಾನ್ಸರ್ ಕಾಯಿಲೆ ಒಳಗಿಂದೊಳಗೆ ತಿಂದು ಹಾಕಿದೆ. ಕೆಲ ವರ್ಷಗಳಿಂದ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ಅಪರ್ಣಾರಿಗೆ ಐವತ್ತ ಏಳು ವರ್ಷ ಚಿರ ಯುವತಿ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಮೂರು ದಿನದ ಹಿಂದಷ್ಟೇ ಆಸ್ಪತ್ರೆಗೆ ದಾಖಲಾಗಿದ್ದ ಅಪರ್ಣಾ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಗುರುವಾರ ರಾತ್ರಿ ಒಂಬತ್ತು ನಲವತ್ತ ಐದಕ್ಕೆ ತಮ್ಮ ಉಸಿರಿಗೆ ಶಾಶ್ವತ ವಿರಾಮ ನೀಡಿ ಇಹಲೋಕ ಯಾತ್ರೆ ಮುಗಿಸಿದ್ದಾರೆ. ತಮ್ಮ ಸ್ವಚ್ಛ ಮಾತುಗಳಿಂದಲೇ ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ ನೆಲೆಯೂರಿದ್ದ ಅಪರ್ಣಾ ಅವರು ಇನ್ನಿಲ್ಲ ಎಂಬ ಸುದ್ದಿ ಬಣ್ಣದ ಲೋಕಕ್ಕೆ ದೊಡ್ಡ ಆಘಾತವನ್ನ ಉಂಟು ಮಾಡಿದೆ. ಕೇವಲ ತಮ್ಮ ಧ್ವನಿ ಹಾಗೂ ಸ್ಪಷ್ಟ ಕನ್ನಡ ಪದಗಳ ಬಳಕೆಯಿಂದಲೇ ಎಲ್ಲರ ಗಮನ ಸೆಳೆದಿದ್ದ ಅಪರ್ಣಾ ಅವರು ಇಂದು ನೆನಪು ಮಾತ್ರವಾಗಿದ್ದಾರೆ. ಮಾತು ನಿಲ್ಲಿಸಿದ ಕರುನಾಡು ಕಂಡ ಅಪರೂಪದ ನಿರೂಪಕಿ, ಕನ್ನಡಿಗರನ್ನ ನಗಿಸಿ ಮರೆಯಾದ ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ. ನಿಜ, ಕರುನಾಡಿನ ಸ್ವಚ್ಛ ಕನ್ನಡದ ನಿರೂಪಕಿ, ಹರಳು ಉರಿದಂತೆ ಮಾತನಾಡೋ ಕಣ್ಮಣಿ ಕಣ್ಮರೆಯಾಗಿದ್ದಾರೆ. ಇವರ ಸೊಗಸಾದ ನಿರೂಪಣೆಯನ್ನ ಕೇಳ್ತಾ ಇದ್ರೆ ಕೇಳುತ್ತಲೇ ಇರಬೇಕು ಅನ್ನೋ ಆಕರ್ಷಣೆ. ಆದ್ರೆ ಅಪರ್ಣಾ ಅವರು ನಿಧನದ ಈಗಲೂ ಕನ್ನಡ ಭಾಷಾ ಪ್ರೇಮಿಗಳಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಅಪರ್ಣಾ ಅವರ ಅಕಾಲಿಕ ನಿಧನಕ್ಕೆ ಕೋಟ್ಯಾಂತರ ಕನ್ನಡಿಗರು ಕಂಬನಿ ಮಿಡಿದಿದ್ದು, ಇದು ಸುಳ್ಳಾಗ್ಲಿ ಎಂಬ ಆಶಾಭಾವನೆಯಲ್ಲೇ ಇದ್ದಾರೆ. ಅಪರ್ಣಾ ಅವರ ನಿರೂಪಣೆ, ಅವರ ಕನ್ನಡ ದನಿಯನ್ನ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಅಪರ್ಣಾ ಅವರ ಸಾವಿಗೆ ಕನ್ನಡ ಚಲನಚಿತ್ರರಂಗದ ಹಲವು ನಟ ನಟಿಯರು ಭಾವಪೂರ್ಣ ನಮನ ಸಲ್ಲಿಸಿದ್ದಾರೆ. ಸೂಪರ್ ಸ್ಟಾರ್ ನಿರೂಪಕಿ ಅಂದ್ರೆ ಅಪರ್ಣಾ ಅವರೊಬ್ಬರೇ. ಕನ್ನಡಿಗರು ಮತ್ತೆ ಹುಟ್ಟಿಬಾ ಅಂತ ಇವರಿಗೆ ಹೇಳಬೇಕು ಎಂದು ಸಾಧು ಕೋಕಿಲ ಸ್ಮರಿಸಿಕೊಂಡಿದ್ದಾರೆ. ಹಿರಿಯ ನಟ ಪ್ರಣಯ ರಾಜ ಶ್ರೀನಾಥ್, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಹೀಗೆ ಹಲವಾರು ನಟ ನಟಿಯರು ಕಂಚಿನ ಕಂಠದ ಅಪರ್ಣಾ ಅವರ ಅಂತಿಮ ದರ್ಶನ ಪಡೆದು ಮೌನ ಮುರಿದಿದ್ದಾರೆ. ಬನಶಂಕರಿಯ ಅಪರ್ಣಾ ಅವರ ನೆಚ್ಚಿನ ಮನೆಯ ಬಳಿ ಅಂತಿಮ ದರ್ಶನಕ್ಕೆ ಅವಕಾಶ ಮಾಡಿದ್ರಿಂದ ಹಲವಾರು ಗಣ್ಯರು ಆಗಮಿಸಿ ಕಣ್ಣೀರಿಟ್ಟಿದ್ದಾರೆ.
ಸಾಯುವ ವಯಸ್ಸಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗುವ ವಯಸ್ಸಂತೂ ಅಲ್ಲ. ವಿಧಿಯ ಆಟ, ಕಾಲಚಕ್ರ ನಮ್ಮ ಕೈಯಲ್ಲಿಲ್ಲ. ಎರಡು ವರ್ಷದಿಂದ ಬಂದಂಥ ತೊಂದರೆ, ಇತ್ತೀಚಿನ ನಾಲ್ಕೈದು ತಿಂಗಳಲ್ಲಿ ಬಂದಂಥ ತೊಂದರೆ, ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಹೋಗಿಲ್ಲ, ಕೆಲವು ಉದಾಹರಣೆಗಳನ್ನು ಬಿಟ್ಟು ಹೋಗಿದ್ದಾರೆ. ಇವತ್ತು ಕನ್ನಡ ರಂಗಭೂಮಿಗೆ ಅಥವಾ ಸಿನಿಮಾ ಜಗತ್ತಿಗೆ ನಷ್ಟ ಅಂತ ಹೇಳಲ್ಲ, ಕನ್ನಡಕ್ಕೆ ನಷ್ಟ, ಕನ್ನಡ ರಾಜ್ಯಕ್ಕೆ ನಷ್ಟ. ಆಕೆಯ ಬಾಯಿಂದ ಬರ್ತಿದ್ದಂಥ ಭಾಷೆಯ ಪ್ರಾವೀಣ್ಯತೆ ಬಹುತೇಕ ಜನರಲ್ಲಿ ಇಲ್ಲ ಅಂತಕ್ಕಂಥದ್ದು ನನ್ನ ನೋವು. ಆಕೆ ಎಷ್ಟು ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ತಯಾರಿ ಮಾಡ್ಕೊಂಡು ಬಂದು ನಿರೂಪಣೆ ಮಾಡುವಾಗ ಒಂದೇ ಒಂದು ಇಂಗ್ಲಿಷ್ ಭಾಷೆಯನ್ನು ಕೂಡ ಉಪಯೋಗಿಸದೆ ನಿರರ್ಗಳವಾಗಿ ಕನ್ನಡವನ್ನು ಹೃದಯಕ್ಕೆ ತಟ್ಟುವ ಹಾಗೆ ಸರಳವಾಗಿ, ಸುಲಭವಾಗಿ, ಸುಲಲಿತವಾಗಿ ಮನಮುಟ್ಟುವ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು ಅನ್ನೋದು ನಾನು ಬಹಳ ಇಷ್ಟಪಟ್ಟಂಥದ್ದು.
ಸ್ವಚ್ಛ ಕನ್ನಡವನ್ನು ಸ್ವಚ್ಛವಾಗಿ, ಸುಲಲಿತವಾಗಿ, ಪಂಡಿತರಿಂದ ಪಾಮರರವರೆಗೂ ಭೇಷ್ ಅನ್ನಿಸಿಕೊಳ್ಳುವ ಮಟ್ಟದಲ್ಲಿ ಕನ್ನಡವನ್ನು ವಾಕ್ಚಾತುರ್ಯದಿಂದ ಮೋಡಿ ಮಾಡಿದಂತಹ ಕಲಾವಿದೆ ಯಾರಾದರೂ ಇದ್ದರೆ ಅದು ಅಪರ್ಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಪರ್ಣ ಮಗು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ಅವ್ರ ಕಾಯ ಬಿಟ್ಟಿದ್ರು ಅವರ ಧ್ವನಿ ನಮ್ಮ ಕಿವಿಯಲ್ಲಿ ಇವತ್ತೂ ಇದ್ದೇ ಇರುತ್ತೆ. ಯಾರು ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಚಿರಪರಿಚಿತಳಾಗ್ತಾಳೆ, ಸದಾ ಅವರ ಹೃದಯದಲ್ಲಿ ನಿಲ್ಲಿಸುತ್ತಾಳೆ.
ಅವರ ಕಂಚಿನ ಕಂಠ ಮತ್ತು ಅವರ ಕನ್ನಡದಲ್ಲಿ ಎಷ್ಟು ಸ್ಪಷ್ಟತೆ ಇತ್ತು, ಅವ್ರ ಭಾಷೆಯಲ್ಲಿ ಅವ್ರ ಮನಸ್ಸು ಅವ್ರ ಹೃದಯನೂ ಅಷ್ಟೇ ಸ್ಪಷ್ಟತೆ ಇತ್ತು, ಸ್ಪಷ್ಟವಾಗಿತ್ತು ಅಂತ. ಅಂದರೆ ನಿರ್ಮಲವಾದ ನಿಷ್ಕಳಂಕವಾದ ಮನಸ್ಸು. ಎಷ್ಟು ಒಳ್ಳೆಯವರು, ಎಂಥ ಒಂದು ವ್ಯಕ್ತಿ ಸಡನ್ನಾಗಿ ನಾವು ಕಳ್ಕೊಂಡಿದ್ದೀವಿ ಅಂದರೆ, ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಲೇ ಬೆಳೆದಿರೋ, ನಾವೆಲ್ಲ ಸಂಗೀತ ಪ್ರೇಮಿಗಳು, ಸಂಗೀತದಲ್ಲಿ ಬಂದಂಥವ್ರು. ಅರ್ಚನಾನ ಕಳ್ಕೊಂಡಿರೋದು, ಸಾರಿ ಅಪರ್ಣಾನ ಕಳ್ಕೊಂಡಿರೋದು ಭಾಳ ತೊಂದರೆ ಆಗ್ತಾ ಇದೆಯಪ್ಪ ನನಗೆ. ಅಪರ್ಣಾನ ಕಳ್ಕೊಂಡಿರೋದು ಭಾಳ ಕಷ್ಟ ಆಗ್ತಾ ಇದೆ ಮನಸ್ಸಿಗೆ.
ಖ್ಯಾತ ನಿರೂಪಕಿ ಅಪರ್ಣಾ ನಿಧನಕ್ಕೆ ಆಘಾತ ವ್ಯಕ್ತಪಡಿಸಿರುವ ನಟ ಕಿಚ್ಚ ಸುದೀಪ್ ನುಡಿನಮನ ಸಲ್ಲಿಸಿದ್ದಾರೆ. ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿರುವ ಸುದೀಪ್, ಇದು ನಿಜಕ್ಕೂ ದುಃಖಕರ ಸಂಗತಿ. ಅಪರ್ಣಾ ಮೇಡಂ ಸ್ವಚ್ಛ ಕನ್ನಡದ ಆ ನಿಮ್ಮ ದನಿ ನಮ್ಮ ನಡುವೆ ಸದಾ ಶಾಶ್ವತ ಎಂದು ಬರೆದು ಸಂತಾಪ ಸೂಚಿಸಿದ್ದಾರೆ. ಮುಂದಿನ ನಿಲ್ದಾಣ ಎಂದು ನಮ್ಮ ಮೆಟ್ರೋದಲ್ಲಿ ಧ್ವನಿ ನೀಡಿದ್ದ ನಟಿ ಅಪರ್ಣಾ ಧ್ವನಿ ನಮ್ಮ ಮೆಟ್ರೋದಲ್ಲಿ ಎಂದೆಂದಿಗೂ ಜೀವಂತವಾಗಿರಲಿ. ತಮ್ಮ ಧ್ವನಿಯ ಮೂಲಕ ಅಪರ್ಣಾ ಅವರು ಪ್ರತಿಯೊಬ್ಬ ಮೆಟ್ರೋ ಪ್ರಯಾಣಿಕರಿಗೆ ಪರಿಚಯವಾಗಿದ್ರು. ಆ ಧ್ವನಿ ಎಂದೆಂದಿಗೂ ಕೇಳಿಸುತ್ತಲೇ ಇರಬೇಕು ಎಂಬುದು ಅನೇಕರ ಆಸೆ. ಈ ಬಗ್ಗೆ ನಟ ಸೃಜನ್ ಲೋಕೇಶ್ ಮಾತನಾಡಿದ್ದು, ಮೆಟ್ರೋ ಇರೋ ತನಕ ಅಪರ್ಣಾ ಅವರ ವಾಯ್ಸ್ ಇರಬೇಕು ಅಂತ ಮನವಿ ಮಾಡಿದ್ದಾರೆ.
ನಾನು ಇವಾಗ ಆಕ್ಚುಲಿ ಅವ್ರು ಮೆಟ್ರೋದವ್ರು ಬಂದಿದ್ರು, ಅವ್ರ ಅವ್ರು ಮಾತಾಡ್ಸೋಣ ಅನ್ನೋ ಅಷ್ಟರಲ್ಲಿ ಹೊರಟ್ಬಿಟ್ರು.
ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಅದನ್ನ ಹೇಳೋಣ ಅಂತಿದ್ದೆ, ಸರ್ ದಯವಿಟ್ಟು ಮೆಟ್ರೋ ಇರೋವರೆಗೂ ಅಪರ್ಣ ವಾಯ್ಸ್ ಇರಬೇಕು, ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತಿದ್ದೆ. ಇವಾಗ ನೀವೆಲ್ಲ ಇದ್ದೀರಾ, ನಿಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ, ಎಲ್ಲೇ ಇದ್ರೂ ಅಪರ್ಣ ವಾಯ್ಸ್ ಎಲ್ಲೆಲ್ಲಿದೆ ಅದು ಶಾಶ್ವತವಾಗಿರಲಿ ಅನ್ನೋದು ನನ್ನ ಒಂದು ಕೋರಿಕೆ. ದಯವಿಟ್ಟು ಅದು ಹಾಗೇ ಇರಲಿ ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ ಅಪರ್ಣ ಮರಿಬಾರ್ದು, ಜನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ವಾಯ್ಸ್ ಕೇಳಿದಾಗಲೆಲ್ಲ ಎಲ್ಲೋ ಒಂದ್ಸಲ ಹಿಂಗೆ ನೋಡಿದಾಗ ಅವ್ರ ಮುಖ ನಮ್ಮ ಮುಂದೆ ಬರಬೇಕು, ಅವ್ರು ಯಾವಾಗಲೂ ಶಾಶ್ವತವಾಗಿರ್ಬೇಕು. ಸೊ ಹಾಗಾಗಿ ನಂದೊಂದು ಅದೊಂದು ರಿಕ್ವೆಸ್ಟ್ ನಿಮ್ಮ ಮುಖಾಂತರ.
ಯಾವುದೇ ಕಾರಣಕ್ಕೂ ಆ ಧ್ವನಿ ಬದಲಾಗಬಾರ್ದು, ಜನ ಅವರನ್ನು ಮರೆಯಬಾರದು. ಆ ಧ್ವನಿಯನ್ನ ಕೇಳಿದಾಗಲೆಲ್ಲ ಅಪರ್ಣಾ ಅವರ ಮುಖ ನಮ್ಮ ಕಣ್ಮುಂದೆ ಬರಬೇಕು ಅಂತ ಬಿಎಂಆರ್ಸಿಎಲ್ ಬಳಿ ಸೃಜನ್ ಲೋಕೇಶ್ ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ಆ ವಿಧಿಗೂ ಈ ಮುತ್ತಿನಂತಹ ಮಾತಿನ ಒಡತಿಯ ಮೇಲೆ ಪ್ರೀತಿ ಉಕ್ಕಿತೋ ಏನೋ, ಕ್ಯಾನ್ಸರ್ ಎಂಬ ರೋಗ ಒಕ್ಕರಿಸಿ ಜೀವ ಪಡೆದಿದೆ. ಮೋಸ್ಟ್ಲಿ ಆ ದೇವಲೋಕವು ಈ ಮಧುರ ಕನ್ನಡದ ಕಂಪು ಬೀರುವ ಅಪರ್ಣರನ್ನ ಆಹ್ವಾನಿಸಿತೋ ಏನೋ. ಬ್ರಹ್ಮನ ಬರಹದ ಲೀಲೆಗೆ ಸ್ವರ್ಗಾರೋಹಣ ಮಾಡಿದ್ದ ಆ ಈ ಧ್ವನಿ ಭೂಲೋಕದಲ್ಲಿ ಅಮರತ್ವ ಪಡೆದಿದೆ ಅಂದ್ರೆ ತಪ್ಪಾಗಲ್ಲ. Prashanth Kenganahalli, news eighty one Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.